ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನೊಂದ ಮನಸ್ಸಿಗೆ ಆದಷ್ಟು ಸನ್ ಏನು ಸಮಾಧಾನ ನೀಡುವಂಥ ಮಾತುಗಳನ್ನು ಹೇಳ್ತಾ ಇದ್ದೇನೆ, ಅರ್ಥಪೂರ್ಣ ಹಿತನುಡಿಗಳನ್ನು. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೇನೆ, ನೀವು ಸಬ್ಸ್ಕ್ರೈಬ್ ಮಾಡೋದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಏನಾದರೂ ಸಮಸ್ಯೆಗಳು ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕಾ, ಖಂಡಿತವಾಗ್ಲೂ ಅದನ್ನು ಕೂಡ ಡೀಟೇಲಾಗಿ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ತುಂಬ ಹೃದಯದಿಂದ ಆಶೀರ್ವಾದ ಮಾಡ್ತೇನೆ, ಸಾರಿ ವಿಶ್ ಮಾಡ್ತೇನೆ, ಆಶೀರ್ವಾದನೂ ಮಾಡ್ತೇನೆ. ನನ್ನ ಆಶೀರ್ವಾದಕ್ಕಿಂತ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನೂ ಯಾವತ್ತೂ ನಿಮ್ಮ ಜೊತೆ, ನಿಮ್ಮ ಮೇಲೆ ಇರಬೇಕು, ನನ್ನ ಪ್ರೀತಿ ವೀಕ್ಷಕರ ಮೇಲೆ ಇರಬೇಕು ಅಂತಲೇ ನನ್ನ ನಾನು ಅವರಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಹಾಗೆ ನೊಂದ ಮನಸ್ಸಿಗೆ ಆದಷ್ಟು ಖುಷಿ ಕೊಡಬೇಕು, ನನ್ನ ಚಾನಲ್ ಮುಖಾಂತರ ದನಿಯಾಗಬೇಕು ಅನ್ನೋದೇ ನನ್ನ ಪರಮ ಉದ್ದೇಶ ಅಂತಲೇ ಹೇಳಬಹುದು. ಹಾಗೆಯೇ ಇಂಥ ಎಲ್ಲ ಅರ್ಥಪೂರ್ಣ ಹಿತನುಡಿಗಳನ್ನು ಅಥವಾ ನಿತ್ಯ ಸತ್ಯಗಳನ್ನು ಹೇಳಿದರೆ ಎಲ್ಲೋ ಒಂಥರ ತುಂಬ ಬೇಸರವಾಗಿರುತ್ತೆ, ತುಂಬ ನೋವಾಗಿರುತ್ತೆ. ಆಗ ಒಂದು ಸಮಾಧಾನ ಸಿಗುತ್ತೆ ಅನ್ನುವ ಉದ್ದೇಶದಿಂದ ಆದಷ್ಟು ಇಂಥ ವಿಡಿಯೋಗಳನ್ನು ಮಾಡಿ ಹಾಕ್ತೇನೆ. ಆಡಿಕೊಳ್ಳ್ ಆಡಿಕೊಳ್ಳುವ ನೂರಾರು ಜನರು ಇದ್ದರೇನು, ನೋಡಿಕೊಳ್ಳುವ ಭಗವಂತ ಮೇಲಿರುವಂಥದ್ದು. ಇತರರ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಮುಂದೆ ಸಾಗುವುದೇ ನಮ್ಮ ಜೀವನ ಅಂತ ಅಂದ್ಕೊಂಡು ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ಅವರವರ ಕರ್ಮ ಅಲ್ವಾ, ಅವರವರ ಕರ್ಮದ ಬುತ್ತಿಯನ್ನು, ಪಾಪದ ಒಂದು ಬುತ್ತಿಯನ್ನು ಹೆಚ್ಚು ಮಾಡ್ತಾರೆ ಅಷ್ಟೇ, ಬುತ್ತಿಯನ್ನು ತುಂಬಿಸ್ತಾರೆ ಅವರು. ಅದಕ್ಕೆ ನಾವು ಏನು ತಲೆಯನ್ನು ಕೆಡಿಸ್ಕೊಳ್ಳುವುದೇ ಬೇಡ. ನಾವೇನಾದರೂ ಅದಕ್ಕೆ ಪ್ರತ್ಯುತ್ತರ ಕೊಟ್ಟರೆ ಅದಕ್ಕೆ ಅದಕ್ಕೆ ಸಮ ಆಗುತ್ತೆ. ಆ ಪ್ರತ್ಯುತ್ತರ ಕೊಡುವುದಕ್ಕಿಂತ ಏನು ಮಾಡಬೇಕು, ಆ ಭಗವಂತನಿಗೆ ಬಿಟ್ಟು ಬಿಡಬೇಕು. ಅವರು ಕೊಡುವ ಒಂದಲ್ಲ ಒಂದು ದಿನ ಪಾಪ ಅವರು ಮಾಡಿದಂಥ ಒಂದು ಇದು ಇರುತ್ತೆ ಅಲ್ವಾ, ಅದಕ್ಕೆ ಕೊಡ್ತಾರಲ್ವ, ಅದು ಚಾಟೇಟಿಗಿಂತ ಕೂಡ ಜಾಸ್ತಿ ಅಷ್ಟು ಇದು ಇರುತ್ತೆ, ಬಲವಾಗಿರುತ್ತೆ. ಅದಕ್ಕೆ ನಾವು ಏನು ಉತ್ತರ ಕೊಡಲಿಕ್ಕೆ ಹೋಗಬಾರ್ದು. ಹಾಗೆಯೇ ಇನ್ನೊಂದು ಏನು ಅಂದರೆ, ಯಾರಾದರೂ ನಿಮ್ಮ ಬಳಿ ಬಂದು ಅವರ ಸಮಸ್ಯೆಯನ್ನು ನಿಮ್ಮ ಎದುರು ವ್ಯಕ್ತಪಡಿಸ್ತಾರೆ ಅಂದರೆ ಅವರಿಗೆ ದೇವರಲ್ಲಿ ಇರುವ ವಿಶ್ವಾಸ ನಿಮ್ಮ ಮೇಲೆ ಇದೆ ಅಂತ ಅರ್ಥ. ಅದಕ್ಕೆ ಅವರು ನಿಮ್ಮ ಜೊತೆ ಯಾರಿಗಾದರೂ ಎಲ್ಲರ ಜೊತೆ ನಾವು ಹಂಚ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಕೆಲವರು ಏನು ಮಾಡ್ತಾರೆ, ಯಾರಾದರೂ ಸೂಕ್ತರು ಅಂತ ಅನಿಸಿದರೆ ನಮ್ಮ ನೋವುಗಳನ್ನೆಲ್ಲ ಹೇಳಿಬಿಡಬೇಕು, ನಾವು ಅತ್ತು ಬಿಡಬೇಕು ಅಂತ ಇರುತ್ತೆ. ಆಗೇನು ಮಾಡಬೇಕು ನಾವು, ಅದರಿಂದ ಆ ಒಂದು ಇದು ಮಾಡೋದಲ್ಲ, ಅದಕ್ಕೇನು ಏನೇನೋ ಹೇಳೋದಲ್ಲ, ಆದಷ್ಟು ಅದಕ್ಕೆ ದನಿಯಾಗಿ ಆದಷ್ಟು ಏನು ಸಾಧ್ಯವೋ ಅದನ್ನು ಸಮಾಧಾನವಾಗಿ ಕೇಳಿಕೊಂಡು ಅದಕ್ಕೆ ತಕ್ಕ ಒಂದು ಆ ಸಮಸ್ಯೆಯಿಂದ ಅವರು ಹೊರಬರುವಾಗೆ, ಆ ದುಃಖದಿಂದ ಹೊರಬರುವ ಮಾತುಗಳನ್ನು, ಎರಡೇ ಎರಡು ಮಾತುಗಳನ್ನು, ಒಳ್ಳೆ ಮಾತುಗಳನ್ನು ಹೇಳಿದರೂ ಸಾಕು, ಆಯಿತಾ? ಅದು ನಿಮಗೆ ತುಂಬ ಪುಣ್ಯ ಸಿಗುತ್ತೆ ಅದರಿಂದ. ಬೇ ಅವರು ಏನೋ ಹೇಳ್ತಾ ಇದ್ದಾರೆ, ಅವ್ರಿಗೇನೋ ನಂಬಿಕೆ ನಿಮ್ಮ ಮೇಲೆ, ಆ ಭಗವಂತನ ಮೇಲೆ ಹೇಗೆ ನಂಬಿಕೆ ಇರುತ್ತೋ ಅಷ್ಟೇ ನಂಬಿಕೆಯಿಂದ ಅವರು ಹೇಳ್ತಾರೆ ಆ ಕಷ್ಟದ ಸಮಯದಲ್ಲಿ. ಅದಕ್ಕೆ ಕಿವಿ ಕೊಡಿ, ಅದಕ್ಕೆ ಏನಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಏನು ಸ್ವಲ್ಪ ಇದು ಮಾಡಿ ವರ್ತಿಸಿ, ಅದನ್ನು ಬಿಟ್ಟು ಏನೇನೋ ಹೇಳಲಿಕ್ಕೆ ಹೋಗಬೇಡಿ.
ಅದೇ ನೊಂದ ಮನಸ್ಸಿಗೆ ಆದಷ್ಟು ಸಮಾಧಾನ ಕೊಡಿ, ಅದು ನೀವು ಮಾಡುವ ತುಂಬ ದೊಡ್ಡ ಕಾರ್ಯ, ಆಯಿತಾ? ಖುಷಿ ಕಷ್ಟದಲ್ಲಿ ಸುಖದಲ್ಲಿ ಯಾರು ನಿಮ್ಮ ಜೊತೆ ಇಲ್ದಿದ್ದ ಏನು ಆಡ್ಕೊಳ್ಳಿಕ್ಕೆ ಅಂದರೆ ಏನೋ ಮಾತುಗಳ ಬೇಸರ ಮಾತುಗಳನ್ನು ಕೇಳಲಿಕ್ಕೆ ಯಾರೂ ಬರೋದಿಲ್ಲ. ಯಾವಾಗ ಕಷ್ಟ ಇರುತ್ತೆ ಆವಾಗ ಯಾರಾದರೂ ಬೇಕು ಅಂತ ಅನಿಸಿದಾಗ ಅಥವಾ ಯಾರಾದರೂ ಸೂಕ್ತರು ಅಂತ ಅನಿಸಿದಾಗ ಮಾತ್ರ ಹೇಳೋದು. ಅದಕ್ಕೆ ಆದಷ್ಟು ಅದನ್ನು ಕೇಳಿ ಅದಕ್ಕೆರಡು ಒಳ್ಳೆ ಮಾತುಗಳನ್ನು ಹೇಳಿ ಪುಣ್ಯ ಕಟ್ಕೊಳ್ಳಿ. ಹಾಗೆಯೇ ಇಲ್ಲಿ ನಿಮ್ಮ ತಪ್ಪುಗಳನ್ನು ಮಾತ್ರ ಲೆಕ್ಕ ಹಾಕ್ತಾ ಇರ್ತಾರೆ. ಚಿಂತಿಸಿ ಏನು ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಆ ಚಿಕ್ಕ ಪುಟ್ಟ ತಪ್ಪು ಮಾಡುವುದೇ ನೀವು ಒಳ್ಳೆ ಎಷ್ಟೇ ಒಳ್ಳೆತನ ಮಾಡಿದರೂ ಯಾರೂ ಒಳ್ಳೆತನವನ್ನು ಇದು ಮಾಡಲಿಕ್ಕೆ ಹೋಗಲ್ಲ. ಸತ್ತ ನಂತರ ಹೇಳ್ತಾರೆ ಅವರು ಅಷ್ಟು ಒಳ್ಳೇದು ಮಾಡಿದ್ದಾರೆ, ಇಷ್ಟು ಒಳ್ಳೇದು ಮಾಡಿದ್ದಾರೆ. ಅದೇ ಜೀವದಲ್ಲಿರುವಾಗ ಅವರ ತಪ್ಪುಗಳ ಚಿಕ್ಕ ಪುಟ್ಟ ತಪ್ಪು ಮಾಡಿದರೆ ಅದೇ ದೊಡ್ಡದಾಗಿ ಅದನ್ನು ಬಿಂಬಿಸ್ತಾ ಇದ್ದಾರೆ. ಆದರೆ ಯೋಚನೆ ಮಾಡಬೇಡಿ ಮಾಡಬೇಡಿ. ಆ ಭಗವಂತ ಹೇಳ್ತಾ ಇರ್ತಾರಂತೆ, ಪರವಾಗಿಲ್ಲ ಅವರು ಒಳ್ಳೆತನ ಲೆಕ್ಕ ಹಾಕದಿದ್ದರೂ ಪರವಾಗಿಲ್ಲ, ನಾನಿದ್ದೇನೆ ಮೇಲೆ ಒಳ್ಳೆತನ ಲೆಕ್ಕ ಹಾಕೋಕ್ಕೆ ನಿನ್ನ ಹತ್ರ ಬರೀಲಿಕ್ಕೆ ಅಂತ, ಆಯಿತಾ? ಆ ಒಳ್ಳೆತನ ನಮಗೆ ಯಾವತ್ತೂ ಒಂದು ದಿನ ದೊಡ್ಡ ಪ್ರಮಾಣದಲ್ಲಿ ಬರುತ್ತೆ, ಆಯಿತಾ? ಅದಕ್ಕೆ ಏನು ಮನುಷ್ಯರು ದೊಡ್ಡ ನಮ್ಮ ಒಳ್ಳೆತನವನ್ನು ಇದು ಮಾಡೋದು ಬೇಡ, ತೂಕ ಹಾಕೋದು ಬೇಡ. ಕೆಟ್ಟತನದನ್ನೇ ಅವರು ಅದು ಹೇಳುವುದು ಯಾರು ನೋಡಿ, ದೊಡ್ಡ ದೊಡ್ಡ ಅವರೇ ತಪ್ಪುಗಳನ್ನು ಮಾಡಿರ್ತಾರೆ. ಆವಾಗ ಅವರಿಗೆ ಬೇರೆಯವರ ಚಿಕ್ಕ ಪುಟ್ಟ ತಪ್ಪುಗಳ ಮೇಲೆ ಕಣ್ಣು ಹೋಗಿರುತ್ತೆ ಅಷ್ಟೇ. ಒಳ್ಳೆ ಮನಸ್ಸಿನವರು ಒಳ್ಳೆಯವರು ಯಾವ ಯಾರು ಬೇರೆಯವರ ತಪ್ಪನ್ನು ಲೆಕ್ಕ ಹಾಕಲಿಕ್ಕೆ ಅವರಿಗೆ ಪುರ್ಸೋತು ಇರೋದಿಲ್ಲ, ಮನಸ್ಸು ಇರೋದಿಲ್ಲ. ಬಿಟ್ಟು ಬಿಡಿ, ಎಲ್ಲ ಭಗವಂತನಿಗೆ ಬಿಟ್ಟು ಬಿಡು ಬಿಟ್ಟರೆ ಒಳ್ಳೆಯದು. ಹಾಗೆ ಇನ್ನೊಂದು ಜೀವನದ ಪಾಠ, ಎಷ್ಟು ನಾವು ತಾಳ್ಮೆಯಿಂದ ಇರುತ್ತೀವೋ ಇರುತ್ತೇವೋ ಅಷ್ಟು ನಮಗೆ ಅಗ್ರಸ್ಥಾನ ಇರುತ್ತೆ. ಅಂದರೆ ತಾಳ್ಮೆಯಿಂದ ಎಲ್ಲ ಸಮಯದಲ್ಲಿ ತಾಳ್ಮೆ ಇದು ಆಗುತ್ತೆ ಅಂತಲ್ಲ, ಆದರೂ ಬೇಕಾದಷ್ಟು ಆದಷ್ಟು ಏನು ಮಾಡಬೇಕು, ಏನು ಯಾರು ಏನೇ ಅನ್ನಲಿ ಉತ್ತರ ಕೊಟ್ಟು ಕೊಡಲಿಕ್ಕೆ ಹೋದರೆ ಅವರಿಗೆ ಮತ್ತು ನಮಗೆ ವ್ಯತ್ಯಾಸ ಇರೋದಿಲ್ಲ, ಅಲ್ಲೇ ಚುಕ್ಕ ಲೆಕ್ಕ ಚುಕ್ತಾಗುತ್ತೆ ಅಲ್ವಾ? ಆ ಭಗವಂತನಿಗೆ ಬೆ ಬಿಟ್ಟು ಬಿಡಬೇಕು ಯಾವುದು. ಅದಕ್ಕೆ ನಾವು ತಾಳ್ಮೆಯಿಂದ ಇರಬೇಕು, ಆಯಿತಾ? ಅದರ ಒಳ್ಳೆತನವನ್ನು ನಿರೀಕ್ಷಿಸ್ತಾ ಇರಬೇಕು. ನಮ್ಮ ಇದನ್ನು ಆ ತಾಳ್ಮೆಯಿಂದ ಇದ್ದರೆ ನಮ್ಗೆ ಗೊತ್ತಾಗುತ್ತೆ ಎಲ್ಲವೂ, ಆಯಿತಾ? ಆನಂತರ ಎಷ್ಟು ಇರುತ್ತೀರೋ ಅಷ್ಟು ಗೌರವ. ಇನ್ನೊಂದು, ಎಷ್ಟು ಕಡಿಮೆ ಪ್ರೀತಿ ಮಾಡುತ್ತೀರೋ ಅಷ್ಟು ಮನಃಶಾಂತಿ, ಎಷ್ಟು ಕಡಿಮೆ ಆಸೆ ಪಡುತ್ತೀರೋ ಅಷ್ಟು ಪ್ರಶಾಂತತೆ, ಎಷ್ಟು ಕಡಿಮೆ ಮಾತನಾಡುತ್ತೀರೋ ಅಷ್ಟು ಬೆಲೆ. ಇದುವೇ ಜೀವನದ ನಿಜವಾದ ಹಾಗೂ ಸತ್ಯವಾದ ಮಾತು ಅಂತಲೇ ಹೇಳಬಹುದು. ಹಾಗೆಯೇ ಒಂದು ಹಂತದವರೆಗೆ ಮನುಷ್ಯ ನೋವನ್ನು ಸಹಿಸ್ತಾನೆ, ಎಲ್ಲವನ್ನ ಸಹಿಸ್ತಾನೆ, ಆಯಿತಾ? ಸಹಿಸಿ ಸಹಿಸಿ ಅವನಿಗೆ ಲಾಸ್ಟ್ಗೆ ಅವನು ಮೌನವಾಗಿ ಹೋಗ್ತಾನೆ. ಯಾರ ಜೊತೆ ಮಾತಾಡಲಿಕ್ಕೂ ಹೋಗುವುದಿಲ್ಲ, ಯಾರ ಜೊತೆ ಏನು ನಿರೀಕ್ಷಿಸುವುದಿಲ್ಲ. ಯಾಕೆಂದರೆ ಅವನಿಗೆ ಅಷ್ಟು ಬೇಸತ್ತಿರುತ್ತೆ, ಅಷ್ಟು ಸಾಕಾಗಿರುತ್ತೆ, ಅಷ್ಟು ನೋವು ಕೊಟ್ಟಿರ್ತಾರೆ, ಆಯಿತಾ? ಅದಕ್ಕೆ ಅವನು ಅವನಷ್ಟಕ್ಕೆ ಆ ಭಗವಂತನ ಪಾದದ ಅಡಿಯಲ್ಲಿ ಅವನ ನೋವು ನುರಿಗಳನ್ನು ಇಟ್ಟು ಸುಮ್ಮನೆ ಬದುಕ್ತಾ ಇರ್ತಾನೆ ಅಷ್ಟೆ. ಯಾರು ಕೈ ಬಿಟ್ಟರು ಆ ಭಗವಂತ ಕೈ ಬಿಡಲ್ರಿ. ಯಾವತ್ತು ನೀವು ಭಕ್ತಿ ಮಾಡ್ತೀರಿ, ಯಾವತ್ತು ಶ್ರದ್ಧೆ ಭಕ್ತಿ ನಂಬಿಕೆ ಏಕಾಗ್ರತೆಯಿಂದ ದೇವರ ಭಕ್ತಿ ಮಾಡ್ತೀರಿ ನೋಡಿ, ಆ ಭಗವ ಯಾರು ಬೇಡ ನಮಗೆ, ಆ ದೇವರೇ ಸಾಕು, ಆಯಿತಾ? ಹಾಗೇನೆ ಅಂಜು ಅಂಜು ಬದುಕಬೇಕಾಗಿರೋದು ಭಗವಂತನಿಗೆ ಹೊರತು ಯಾರೂ ಎಲುಬಿಲ್ಲದ ನಾಲಿಗೆಯಿಂದ ಮಾತಾಡ್ತಾರಲ್ವಾ ಅವರಿಗೆಲ್ಲ ನೆನಪಿಡಿ.